ಚಿಕ್ಕೋಡಿ ಬಿರುಗಾಳಿ ಮಳೆ ಅವಾಂತರ, ಬೆಲ್ಲ ತಯಾರಿಸಲು ಹೂಡಿಕೆ ಮಾಡಿದ ರೈತ ಹಾಗೂ ಕುಟುಂಬಸ್ಥರು ಬೀದಿ ಪಾಲು. ಚಿಕ್ಕೋಡಿ ತಾಲೂಕಿನ ಕಾಡಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಹಲವು ಮನೆಗಳು ಬಿದ್ದು ಊಟ ಮತ್ತು ಮಲಗಲು ಸ್ಥಳವಿಲ್ಲದೆ ಬೀದಿ ಪಾಲಾದ ಕುಟುಂಬಸ್ಥರ ದೃಶ್ಯ. ನಿನ್ನೆ ಸಾಯಂಕಾಲ 5:30ಕ್ಕೆ ಬಂದ ಬಿರುಗಾಳಿ ಮತ್ತು ಮಳೆ ಹಲವು ಸ್ಥಳಗಳಲ್ಲಿ ಅವಾಂತರ ಸೃಷ್ಟಿ ಮಾಡಿದೆ. ಮಾರುತಿ ಯಲ್ಲಪ್ಪ ಕಮ್ತೆ ಕಾಡಾಪುರ್ ಇವರಿಗೆ ಸೇರಿದ ಬೆಲ್ಲ ತಯಾರಿಸುವ ಗಾನದ ಸೆಡ್ ಹಾರಿ ಹೋದ ಕಾರಣ ಸುಮಾರು 7 ಕ್ವಿಂಟಲ್ ಬೆಲ್ಲ ಹಾಳಾಗಿದ್ದು, ಕನಿಷ್ಠ 9 ಲಕ್ಷ ರೂಪಾಯಿ ಬೆಲ್ಲ ಹಾಳಾಗಿ ಇವರಿಗೆ ಈಗ ಏನ್ ಮಾಡಬೇಕು ತಿಳಿಯದಂತಾಗಿದೆ. ಇನ್ನೊಂದು ದೃಶ್ಯ ಕಣ್ಣಲ್ಲಿ ನೀರು ಬರುವಂತಹದ್ದು. ವಯಸ್ಸಾದ ಅಜ್ಜ ಅಜ್ಜಿ ಜೋಡಿ ನಿನ್ನೆ ಬಂದ ಬಿರುಗಾಳಿ ಮಳೆಗೆ ಹಾರಿ ಹೋದ ಮನೆಯ ಮೇಲ್ಚಾವಣಿ, ನಿಲ್ಲಲು ಸ್ಥಳವೂ ಇಲ್ಲದ, ಒಬ್ಬ ಮಗನೂ ಇಲ್ಲ, ಸೊಸೆಯೂ ಇಲ್ಲ ಎಂದು ಕಣ್ಣಲ್ಲಿ ನೀರು ತಂದು ದುಃಖ ತೋಡಿಕೊಂಡಿರುವ ವಯಸ್ಸಾದ ಜೋಡಿ. ಇದೇ ಪರಿಸ್ಥಿತಿಯಲ್ಲಿ ಮತ್ತೊಂದು ಕುಟುಂಬ ಶೀಲಾ ಬಾಬಾ ಸಾಬ್ ತೊಂಡೇಕರ್ ಇವರ ಮನೆ ಸಂಪೂರ್ಣವಾಗಿ ಬಿದ್ದಿದ್ದು, ಅಡುಗೆ ಮಾಡಲು ಸಾಮಗ್ರಿ ಮೂಲಗಳು ಸ್ಥಳ ಕೂಡ ಇಲ್ಲದೆ ಬೀದಿ ಪಾಲಾಗಿದ್ದಾರೆ. ಇನ್ನು ಹಲವು ಹಾಡು ಸಾಕಾಣೆಯ ಮನೆ ಕೂಡ ಸಂಪೂರ್ಣವಾಗಿ ನಷ್ಟವಾಗಿದ್ದು, ಇದನ್ನ ಬೇಗ ಗ್ರಾಮಕ್ಕೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಸಂಪರ್ಕಿಸಿ ಹಾನಿಯಾಗಿದ್ದು ಪರಿಶೀಲಿಸಬೇಕು ಹಾಗೂ ಈ ಬಿರುಗಾಳಿ ಮಳೆಗೆ ಒಳಗಾದ ಕುಟುಂಬಸ್ಥರಿಗೆ ಪರಿಹಾರ ದೊರಕಿಸಿಕೊಡಬೇಕು ಎಂಬುದು ಗ್ರಾಮಸ್ಥರ ಬೇಡಿಕೆ. ಮಾಧ್ಯಮದವರು ಈ ಪರಿಸ್ಥಿತಿಗೆ ಸಿಲುಕಿದವರನ್ನ ಪರಿಶೀಲಿಸಿ ವರದಿ ಮಾಡುವ ಸಂದರ್ಭದಲ್ಲಿ ಕಾಡಾಪುರ ಗ್ರಾಮಸ್ಥರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು. ವರದಿಗಾರ
ವರದಿ ಪ್ರಶಾಂತ್ ಗಸ್ತಿ, ಚಿಕ್ಕೋಡಿಯ.
ನೋಡ್ರಿ, ಸ್ವರ ತೋರ್ಸ್ಲೆ, ತೆಗೆದು ತೋರ್ಸ್ಲೆ ಇವತ್ನ. ಇವು ಸ್ವರ ಅದಾವ ನೋಡ್ರಿ, ಬಲ್ಲಿ ಹಿಂಗೆ ಸ್ವರ ಐತದ ಇವೆಲ್ಲ. ಇವು ಸ್ವರ ಐತಿ ನೋಡ್ರಿ ಇವೆಲ್ಲ ಬೆಲ್ಲ. ನೋಡ್ರಿ ಸರ್, ಇವೆಲ್ಲ ಸ್ವರ ಇದಾವು ನೋಡ್ರಿ. ಇವು ನೋಡ್ರಿ, ಇವು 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 ಸ್ವರ ಅದಾವ ನೋಡ್ರಿ.
ಇವೆಲ್ಲ ತೋದ್ದಾನ್ರಿ.
ಹ್ಮ್, ಇದು
ತಗೊಳ್ರಿ ಅವ್ನ ಯಾರ?
ಫೇಲ್ ಆತದ, ಹೋಯ್ತದ ಹೋಯ್ತದ, ಇದನ್ನು ಬಾದ ಆತಲ್ರಿ.
ಇದು ಯಾರೋ ತಗೊಂಡ್ರಿ ಸರ್, ಇದು ವೆಸ್ಟ್, ಇದೆಲ್ಲ ವೆಸ್ಟೇಜ್. ಎಲ್ಲ ಎಲ್ಲ ಬಾಕ್ಸ್ ಹಿಂಗಾಗಿದಾವೆ ಸರ್.
ಎಲ್ಲ ತೋದು ಎಲ್ಲ ಈಚೆ ಹಿಡಿದ್ರಿ ಇವ. ಎಲ್ಲ ಮಳಿ ಬಂದು ಎಲ್ಲ ಹಾರಿ ಹೋಗೋಣ ರೀ. ಎಲ್ಲ ತೆಗ್ದು.
ಎಲ್ಲ ವೇಸ್ಟ್ ಇದೆ, ಯಾರು ತಗೊಂಡ್ರಿ ಸರ್?
ಎಷ್ಟೈತ್ರಿ ಮಾಲು?
ಇದು ಒಂದು ಐದಾರು.
ಟೋಟಲ್ ಎಷ್ಟು? ಆರೂವರೆ.
ಮತ್ತು ಒಂದ್ ಸ್ವಲ್ಪ ಥಾಡೆ ಮಳ್ಯಾಗ ಹಂಗ ಸಾಕ್ಸಿದಾರೆ. ಒಂದು 9 ಟನ್ ಮಾಲ್ ಐತ್ರಿ ಟೋಟಲ್ ರೀ. ಒಂದು ಥಾಡೆ ಮಳ್ಯಾಗೆಲ್ಲ ಕಳಿಸ್ಬಿಟ್ರಿ ಆ ಕಡೆ ಈ ಕಡೆ. ಇದು ಪತ್ರೆ ಇದು ಮುರಿದ ಅನ್ಬೇಕ್ರಿ ಇದು.
ಅದಕ್ಕ ಈಕಿಗೆ ಸಸಿ ಕಡೆ ಈಕಿ ಹೋಗಂಗಿಲ್ರಿ, ಇಲ್ಲೇ ಹೊಲ ಹಿಡ್ಕೊಂಡ್ ಇಲ್ಲೇ ಇರ್ತಾಳ್ರಿ. ಈಗೂ ಒಮ್ಮೆ ಎಲ್ಲಾನ ಹೋಗಿದ್ದು ಪತ್ರೆ ರೀ, ಒಂದು ಉಳಿಲಾಗಿದ್ದು ರೀ.
ಹಾಂ ರೀ.
ಮತ್ತ್ ಫೋಟೋ ತಕೊಂಡ್ ಹೋಗಿದಾರ ಖರೆ ಅನ್ನ ಅದನ್ನ ಮಾಡ್ಯ ಯಾರು ಹಾಕೇ ಕೊಡ್ಲಿಲ್ಲ ಅದನ್ನ.
ಮಾಡಿಲ್ಲ ಮಾಡಿಲ್ಲ ವಾರ ಮಾಡಿಲ್ಲ
ಸಂತ ಮತ್ತ್ ಬಡ್ಡಿಲೇ ರೊಕ್ಕ ಇದ್ರು ಲೋನ್ ತಕೊಂಡ್ ಕೇಸಿಂದ ಅದು ಹುಡುಗಿ ಮಾಡೈತ್ರಿ ಅದು.
ಹ್ಞೂ ಹ್ಞೂ.
ಸಂಘದನ್ ರೊಕ್ಕ ತೆಗಿಸಿ ಅದನ್ನ ಪತ್ರೆ ಎಲ್ಲ ಹಾಕಿಸಿ ಗಿಲಾವ್ ಮಾಡ್ಕೊಂಡಾಳ, ಕೈಲಿಂದನ ಮಾಡ್ಕೊಂಡ್ರಿ ಅವ್ರು.
ಹ್ಞೂ.
ಎಲ್ಲ ಹಾಕೊಂಡಾರ್ರಿ. ಮತ್ತ.
ಅಜ್ಜಿ, ನೀವ ಮತ್ತು ಅಜ್ಜ ಇಬ್ಬರು ಇರ್ತೀರಿ?
ಇಬ್ರ ರೀ.
ಹಾಂ, ಹುಡುಗ?
ಹುಡುಗ ಇಲ್ರಿ, ಅವರೆಲ್ಲ ಆ ಕಡೆ ಇರ್ತಾರ, ಅವ್ರ ಕಡೆ.
ಹಾಂ, ನಿಮ್ಮ ಹುಡುಗ?
ಐತ್ರಿ ಹುಡುಗ 15ಕ್ಕೆ ಹೋದೈತಿ,
ಆತರ ಸೈತು.
ಹಾಂ.
ಆ ಗಂಡ ಹುಡುಗ ತಗೊಂಡ್ ಆಕಿ ಊರಾಗಿದ.
ಐತ್ರಿ ಹುಡುಗ.
ಹಾಂ ಹಾಂ, ಅಂದ್ರೆ ಸೊಸಿ ಸೊಸಿ.
ನಾವ ಇಲ್ಲಿದ್ದೇವು. ಸಚೇರಿ.
ನಿಮ್ಮ ಮಗ ತಿರ್ಕೊಂಡೇನ್ರಿ?
ತೀರ್ಕೊಂಡಾರಿ.
ಹ್ಞೂ ಹ್ಞೂ. ಈಗ ನಿಮಗೆ ಯಾರು ಈಗ ನಿಮ್ಗೆ ಎಷ್ಟು ಮಂದಿ ಇದ್ರಿ ಒಳಗೆ? ರಾತ್ರಿ ಬಿದ್ದೈತೇನ್ರಿ ಅದು?
ನಾವ್ ಬರ್ತ್ರಿ ಮತ್ತು ಸಣ್ಣ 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 ಹುಡುಗರ್ರಿ.
ಹಾಂ.
ಸೂಟಿಗೆ ಬಿದ್ದಿದ್ದು ರೀ, ತಮ್ಮನ ಮಕ್ಕಳ್ರಿ.
ಹಾಂ.
ಮತ್ತು ಬಾಗ್ಲ ಎಲ್ಲ ರಿಕ್ ಹಾಕಿದ್ವು ರೀ. ಆ ಕಡೆ ಏನು ಗಾಳಿ ಬತ್ರಿ, ಎಲ್ಲ ಮೈ ಮ್ಯಾಗ ಇದೆಲ್ಲ ಕಳ್ಸ್ಕೊಂಡ್ ಇದು ಕೊಡ್ಡಾನ ಇಲ್ಲಿ ಬಿತ್ರಿ.
ಹಾಂ.
ಏನೇನು ಉಳ್ದಿಲ್ಲ.
ಎಷ್ಟು ಮಂದಿ ಮಲ್ಕೊಂಡ್ರಿ?
ಹಾಂ ರೀ.
ಎಷ್ಟು ಕುಟುಂಬದವ್ರು ಎಷ್ಟು ಮಂದಿ ಮಲ್ಕೊಂಡ್ರಿ?
ಮೂರು ಸಂಜೆ ರೀ ಅದು.
ಮೂರು ಸಂಜೆ ಸಾಯಂಕಾಲ ಏನ್ರಿ?
ಮೂರು ರಾತ್ರಿ ಸಾಯಂಕಾಲ 5:30 6 ಸುಮಾರು ನೋಡ್ರಿ.
ಹಾಂ, 5:30 6 ಸುಮಾರು ಬಿರುಗಾಳಿ ಮಳೆಯಿಂದ
ಹಾಂ ಹಾಂ, ಮಳೆಯಿಂದ ಎಲ್ಲ ಇದನ್ನಾಗೈತೆ ರೀ ಅದು.
ಎಲ್ಲ ಮ್ಯಾಗ ಹಾರಿ ಬಂದೈತೇನ್ರಿ ಅದು?
ಹಾಂ, ಉಪ್ಪು ಖಾರ ಹಿಟ್ಟು ಎಲ್ಲ ಆಗೈತೆ ರೀ.
ಹಾಂ.
ಶೇಜಾರ್ ಅವ್ರ ನಿನ್ನೆ ರಾತ್ರಿ ನಿನ್ನೆ 5:30 6 ಗಂಟೆ ಸುಮಾರು ರೀ, ಬರೀ ಗಾಳಿ ಮಳೆದಿಂದ ನಮ್ಮ ಮನೆ ಎಲ್ಲ ನುಕ್ಸಾನ್ ಆಗೈತೆ ರೀ.
ಹ್ಞೂ.
ಮತ್ತು ಏನು ನಮ್ದು ಅಡವೆ ಏನು ಅರಿವಿ ಹಿಟ್ಟು ಅಕ್ಕಿ ಉಪ್ಪು ಎಲ್ಲ ತೋದೈತ್ರಿ. ನಮ್ಗೆ ಅಡ್ಗೆ ಮಾಡಿ ತಿನ್ನೋದು ಮುಷ್ಕಿಲ್ ಆಗೈತೆ ರೀ. ದಿನಾ ಎದ್ದು ದುಡಿಯಾಕೆ ಹೋಗೋರು ನಾವು.
ಹ್ಞೂ.
ಮತ್ತು ಬೆಳೆ ಬೆಳೆಸ್ಬೇಕಂದ್ರೂ ಬರಗಾಲ ಬಿದ್ದೈತೆ ರೀ. ಹೊಲ್ದಾಗೂ ಏನು ಬೆಳೆಸ್ಬೇಕು ದುಡಿಬೇಕೇನ ಏನು ಮತ್ತು ತಿಳಿವತ್ತಾಗೈತೆ ರೀ ನಮ್ಗೆ.
ಹ್ಞೂ.
ಈಗ ಮಳೆ ಬಿದ್ದೈತಿ, ಹಿಂಗೆ ಬಿದ್ದು ಎಲ್ಲ ನುಕ್ಸಾನ್ ಆಗೈತೆ ರೀ.
ಈಗ
ನುಕ್ಸಾನ್ ಆಗೈತೆ ರೀ.
ಹ್ಞೂ ಹ್ಞೂ.
ಮತ್ತು ಎಲ್ಲಿ ನಿಲ್ಬೇಕು ರೀ ಹುಡುಗರು ತೊಗೊಂಡ, ದನ ಎಲ್ಲಿ ಕಟ್ಬೇಕು ರೀ?
ಈಗ ಎಲ್ಲಿ ನಿಲ್ಲಕ್ಕೂ ನಿಮಗೆ ದನ ಕಟ್ಟಾಕ ನಿಲ್ಲಕ್ಕೆ ಎಲ್ಲಿಯೂ ಬೇರೆ ಕಡೆ
ಮತ್ತು ನಾಳೆ ನಾಳೆ ಕೆಲ್ಸಕ್ಕೆ ಹೋಗ್ಬೇಕಾರೆ.
ಮಾಡೋದ ಇದನ್ನ ಮಾಡೋದ ಎಲ್ಲ ಈಗ ಶುರು ಆಗಿದಾವ. ಅದನ್ನ ಮಾಡೋದು ಇದನ್ನ ಮಾಡೋದು ಅನ್ನೋದು ನೀವು ಮಾಧ್ಯಮದವ್ರು ಏನು ಮಾಡ್ರಿ, ನೀವು ಮನ್ಯಾಗ ಅಡುಗೆ ಮಾಡಕ್ಕೆ ಸಾಮಾನು ಎಲ್ಲ ತೋದವ್ರು ನೋಡಿದಿರಿ ಈಗ.
ನೋಡಿದ್ವಿ.
ಮತ್ತು ನೀವು ಮಾಧ್ಯಮವ್ರು ಏನು ಮಾಡ್ರಿ, ಅವ್ರಿಗೆಲ್ಲ ಜರ ಬೇಗ ಅವ್ರಿಗೆ ಮುಟ್ಸ್ರಿ, ಅವ್ರಿಗೆ ಹಿಂಗೆ ಆಗಿದೆ ಹಿಂಗೆ ಆಗಿದೆ ಹೆಂಗಂತ ಹೇಳಿ. ಹಾಂ, ಆದಷ್ಟು ಮಾಡಿ ಇದನ್ನು ಮಾಡ್ರಿ ಅಂದ್ರೆ.
ಹೌದು. ತಮ್ಮ ತಮ್ಮ ಹೆಸರೇನಂದ್ರಿ?
ಅರ್ಜುನ್ ಚಿದಾನಂದ ಗುರುನಾಥ್ ಕಾಡಾಪುರ್.
ನಿನ್ನ ಮಳಿಗಾಳಿಗ ಎಲ್ಲ ನಮ್ಮ ಗಾರ್ಮಣಿ ಎಲ್ಲ ಪತ್ರೆ ಗಿತ್ರೆ ಎಲ್ಲ ಹಾರಿಕೇಶಿಂದ ಇದೆಲ್ಲ ಭಾಳ ಲುಸ್ಕಾನ್ ಆಗೈತ್ರಿ ನಮಗೆ.
ಹಾಂ.
ಒಳಗಿಂದಿಲ್ಲ ಅಂದ್ರೆ 6 7 ಟನ್ ಮಾಲ್ ಐತ್ರಿ.
ಹ್ಞೂ.
ಬೆಲ್ಲ ಎಲ್ಲ ತೊಯ್ದೈತ್ರಿ ಬೆಲ್ಲ ಎಲ್ಲ.
ಅಂದಾಜು ಹತ್ರ ಮೊತ್ತ ಎಷ್ಟಾಗ್ತದೆ?
ಮತ್ತು ಟೋಟಲ್ ಖರ್ಚು ಬಂದ್ರೆ 8-9 ಲಕ್ಷ ರೂಪಾಯಿ ಲುಸ್ಕಾನ್ ಐತ್ರಿ ಈಗ ಸದ್ಯ. ಆ ಕಡೆ ಈ ಕಡೆ ನಾವು ಭೀ ಆ ಕಡೆ ಈ ಕಡೆ ಒಂದು ಎರಡು ಚಾಲು ಮಾಡ್ಬೇಕಂತ ಪಾರ್ಟ್ನರ್ದಾಗ ಇಬ್ರು ಮಂದಿ ಈಗ ಹಣ ಲೇಸ್ ತೊಗೊಂಡ್ರಿ.
ಹ್ಞೂ ಹ್ಞೂ. ಹ್ಞೂ.
ಇಬ್ರು ಮಂದಿ ಪಾರ್ಟ್ನರ್ದಾಗ ಚಾಲು ಮಾಡಿದ್ದು ರೀ.
ಏನು ಹೆಸರು ನಿಮ್ಮದು ಇಬ್ರದ್ದು?
ಒಂದು ಮಹೇಶ್ ದೊಡ್ಡ ಮನೆ ರೀ. ಮಾರುತಿ ಎಲ್ಲಪ್ಪ ಕಂಪ್ನಿ ರೀ.
ಇದನ್ನ ಲೀಸ್ ಮೇಲೆ ತೊಗೊಂಡ್ರೇನ್ರಿ?
ಹಾಂ, ಲೀಸ್ ಮೇಲೆ ತೊಗೊಂಡಿವಿ. ಲೀಸ್ ಮೇಲೆ ತೊಗೊಂಡಿದ್ದು ರೀ. ಮತ್ತೆ ನಡ್ಸ್ಬೇಕಂತೇಳಿ ಆ ಕಡೆ ಈ ಕಡೆ ಲೋನ್, ಆ ಕಡೆ ಈ ಕಡೆ ಒಂದು ಸ್ವಲ್ಪ ಏನ್ರಿ ಇದು ಮಾಡಿ ಲೋನ್ ತೆಗದ ಇದನ್ನ ನಡ್ಸ್ಬೇಕಂತೇಳಿ ನಡ್ಸತ್ತಿದ್ದು ರೀ. ಮತ್ತು ನಿನ್ನೆ ಮಳಿಗಾಳಿಗೆ ಯಾನ ಎಲ್ಲ ಭಾಳ ಅಂದ್ರೆ ಇಲ್ಲಂದ್ರೆ ಬಿ ಈಗ ಯಾನ್ ಲೋನ್ ತುಂಬೋದು ಬಿ ಇದನ್ನ ಮುಷ್ಕಿಲ್ ಹಿಡ್ದೈತ್ರಿ. ಮತ್ತು ಇನ್ನು ಮತ್ತೆ ಕಬ್ಬಿನ ರೊಕ್ಕ ಬಿಲ್ ಕೊಡ್ಬೇಕು ರೀ. ಮಾಲೆಲ್ಲ ಎಲ್ಲ ತೊಯ್ತೈತ್ರಿ ಇಲ್ಲಿ. ಮಾಲೆಲ್ಲ ಇಲ್ಲೇ ತೋದ್.